ನಮಸ್ಕಾರ ಸ್ನೇಹಿತರೆ, ಇವತ್ತು Bigg Boss season grand finale final ದಿನ ಅಂತಲೇ ಹೇಳ್ಬೋದು. ಇವತ್ತು ಆಲ್ಮೋಸ್ಟ್ ಆಲ್ ಆಗಿ ಬಂದ್ಬಿಟ್ಟು ನಿನ್ನೆ ಎಪಿಸೋಡ್ನಲ್ಲಿ ಬಂದ್ಬಿಟ್ಟು ಭವ್ಯಗೌಡ ಅವರಾದರೆ ಎಲಿಮಿನೇಟ್ ಆಗಿದ್ರು ಅಂತಲೇ ಹೇಳ್ಬೋದು. ಇವತ್ತು ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬಂದ್ಬಿಟ್ಟು ಐದು ಸ್ಪರ್ಧಿಗಳಾದರೆ ಇದ್ದರು. ಆ ಸ್ಪರ್ಧಿಗಳು ಯಾರ್ಯಾರು ಅಂತಂದರೆ ತ್ರಿವಿಕ್ರಮ್, ಹನುಮಂತ, ರಜತ್ ಮತ್ತು ಉಗ್ರ ಮ್ಯಾಕ್ಸ್ ಮಂಜು ಮತ್ತು ಮೋಕ್ಷಿತ್ ಅವರಿದ್ರು ಅಂತಲೇ ಹೇಳ್ಬೋದು. ಇದೀಗ ಲಾಸ್ಟ್ ಅಂದರೆ ಇವತ್ತು ಮೊದಲನೇದಾಗಿ ಎಲಿಮಿನೇಟ್ ಆಗಿದ್ದು ಐದನೇದಾಗಿ ಅಂದರೆ ಐದನೇ ಸ್ಪರ್ಧಿಯಾಗಿ ಈ ಮನೆಯಲ್ಲಿ ಲಾಸ್ಟ್ ಬಾಟಮಲ್ಲಿ ಐದನೇ ಸ್ಪರ್ಧೆಯಾಗಿ ಎಲಿಮಿನೇಟ್ ಆಗಿದ್ದು ಬಂದ್ಬಿಟ್ಟು ಐದನೇ ಪ್ಲೇಸಲ್ಲಿ ಉಗ್ರಂ ಮಂಜು ಅವರಾದರೆ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ಪ್ಲೇಸಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ಅವರಾದರೆ ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಟಾಪ್ ತ್ರೀ ಸ್ಪರ್ಧಿಗಳು ಯಾರ್ಯಾರು ಅಂತ ನೋಡೋದಾದರೆ ಇದೀಗ ಬಂದಿರೋ ಅಪ್ಡೇಟ್ಗಳ ಪ್ರಕಾರ ಟಾಪ್ ತ್ರೀ ಸ್ಪರ್ಧೆ ಬಂದ್ಬಿಟ್ಟು ರಜತ್, ತ್ರಿವಿಕ್ರಮ್ ಮತ್ತು ಹನುಮಂತ್ ಅವರಾದರೆ ಟಾಪ್ ತ್ರೀಗಾದರೆ ಹೋಗಿದ್ದಾರಂತೆ. ಇನ್ನು ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಕಳೆದ ವಿಡಿಯೋದಲ್ಲಿ ನಾನು ಬಂದ್ಬಿಟ್ಟು ಹನುಮಂತ್ ಅವರಾದರೆ ವಿನ್ನರ್ ಆಗಿದ್ದಾರೆ ಅಂತ ವಿಡಿಯೋ ಆದರೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಆಗಿ ಅಪ್ಡೇಟ್ಗಳ ಪ್ರಕಾರ ಹನುಮಂತ್ ಅವರಾದರೆ ವಿನ್ನರ್ ಆಗಿದ್ದಾರೆ ಅಂತ ಅಪ್ಡೇಟ್ ಆದರೆ ಇದೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ಮೂವರಾದರೆ ಟಾಪ್ ತ್ರೀಯಲ್ಲಿ ಆದರೆ ಇದ್ದಾರೆ. ಆಲ್ಮೋಸ್ಟ್ ಆಲ್ ಆಗಿ ಅಪ್ಡೇಟ್ಗಳ ಪ್ರಕಾರ ಹನುಮಂತ್ ಅವರಾದರೆ ವಿನ್ ಆಗಿದ್ದಾರೆ ಅಂತ ಅಪ್ಡೇಟ್ ಆದರೆ ಇದೆ. ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.